ನಾ ಏನು ದೇವ್ರು ಹೇಳ್ತೀನ, ನಾನು ಬರೇ ಇದೇ ಹೇಳ್ಕೊ ತಿರುಗಾಡಿ ರೊಕ್ಕ ಗಿಕ್ಕ ಹುಚ್ಚ ಮನುಷ್ಯನೇ ಅಲ್ಲ ನಾನು.
ಹಾಂ ರೀ.
ನೀವು ಬಂದು ಕೇಳಬಹುದು, ನನ್ನ ಬಾಯಿಲಿಂದ ಕೇಳೋದಕ್ಕಿಂತ ಮುಂಚೆ ಜನರ ಬಾಯಿಲಿಂದ ಕೇಳ್ರಿ.
ಹಾಂ ರೀ.
ನಾ ಹೇಳ್ತೀನಿ ರೊಕ್ಕ ಹುಚ್ಚಲ್ಲ ಅಂತೇಳಿ ಮಂದಿ ಗೊತ್ತಿತ್ತಂದ್ರೆ ರೊಕ್ಕ ಹುಚ್ತೀನಂತಂದ್ರೆ ಅದು ಬಂದು ಕೇಳ್ರಲ್ಲ.
ಹಾಂ ರೀ.
ನಾ ರೊಕ್ಕ ಹುಚ್ಚಲ್ಲ, ನಾರಾಯಣಪುರ ಗ್ರಾಮಕ್ಕೆ ಬಂದು ಕೇಳ್ರಿ, ರೊಕ್ಕ ಗಿಕ್ಕ ತಗೋತೀನಿ ನನ್ನ ಜನರ ಬಲ್ಲಿ.
ಹಾಂ ರೀ.
ಜನ ಅಂತಾರೆ, ಎಲ್ಲ ಮುತ್ತೆಗಳು ಇದ್ದಂಗೆ ನಾನು ಅವನಂಗೆ ಅಂತ ಇವನು ಅಂತ.
ಹಾಂ ರೀ.
ಬರಬೇಕು, ಬಂದು ನೋಡ್ಬೇಕು, ಮುಂದೆ ಮಾತಾಡ್ಬೇಕು.
ಹಾಂ ರೀ.
ಹೌದಲ್ರಿ? ನಂಬಲ್ಲಿ ಏನದ, ಏನ್ ಬಿಟ್ಟದ, ನಂಬಲ್ಲಿ ಅಂತ ಶಕ್ತಿ ಅಲ್ಲ, ದೇವ್ರ ಬಲ್ಲಿ ಇದ್ದ ಶಕ್ತಿ ಹೇಳಾಕತ್ತೀನಿ.
ಹಾಂ ರೀ.
ನಾನೇನು ಅವ್ನ ಪೂಜೆ ಮಾಡವ, ನಾನೇನು ದೊಡ್ಡ ಇದೇನಿಲ್ಲ, ನಾ ಮುತ್ಯಾನ, ನಾನೇನು ನನ್ನ ಬಲ್ಲಿ ಏನು ಮನ್ಯಾಗ ಒಂದು 4 ಅಂತಸ್ತು ಬಿಲ್ಡಿಂಗ್ ಅವೇನಿಲ್ಲ ನನ್ನ ಬಲ್ಲಿ.
ಹಾಂ ರೀ. ಹ್ಞೂ.
ಹಂಗತ್ರ ಬಂದು ನೋಡಿದ್ಮೇಲೆ ಮುಂದೆ ಮಾತಾಡ್ಬೇಕು.
ಹಾಂ. ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗಿದ್ದಾರೆ Rashidmuttya ಅವರು. Rashidmuttya ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಮತ್ತು ಮುತ್ಯವರು ಅಂದ್ರೆ ದೊಡ್ಡವರತೆ ತಿಳಿಬೇಡ್ರಿ. ಈಗಾಗಲೇ ಸುಮಾರು ಪವಾಡಗಳನ್ನು ಮಾಡುವಂದು ಸಣ್ಣ ವಯಸ್ಸಿನಾಗೆ ಅಪಾರ ಹೆಸರುಗಳನ್ನು ಮಾಡುವಂತಹ ಮುತ್ಯರಿವರು. ಮುತ್ಯರು ತಮ್ಮದೊಂದು ಕಿರು ಪರಿಚಯ ರೀ.
ಒಂದು ಕಿರು ಪರಿಚಯ ನೋಡ್ರಿ, ನಾ ಇರೋದು ಇಲ್ಲಿ ಕಕ್ಕಳಮಿಲ್ಲಿ ರೀ.
ಹಾಂ ರೀ.
ನಾನು ಪ್ರತಿ ಬೇಸ್ತಾರ ಅಮಾವಾಸ್ಯೆ ನಾ ನಾರಾಯಣಪುರಕ್ಕೆ ಹೋಗ್ತೀನಿ ರೀ.
ಹಾಂ ರೀ.
ಕೆಲವೊಂದು ಭಕ್ತಾದಿಗಳು ಹೇಳಿಕೆ ಕೇಳಕ್ಕೆ ಬರ್ತಾರೆ ರೀ, ಮತ್ತು ಕೆಲವೊಂದು ಮಕ್ಕಳ ಸಮಸ್ಯೆ ಕಾಲಕ್ಕೆ ಬರ್ತಾರೆ ರೀ.
ಹಾಂ ರೀ.
ನಾ ಇರೋದಿಲ್ಲಿ ಕಕ್ಕಳಮಿಲ್ಲಿ ರೀ.
ಹಾಂ ರೀ.
ಒಂದು ನಮ್ಮದು ಒಂದು 10 ಎಕರೆ ಹಿರಿಯರ ಆಸ್ತಿ ಐತ್ರಿ.
ಹಾಂ ರೀ.
ಅದೆಲ್ಲ ಅದ್ರದ್ದು ಏನು ಪೀಕ್ ಬರ್ತದೆ ಅದ್ರ ಮೇಲೆ ಮನೆ ನಡೋದು ಸಂಸಾರದು. ನಮ್ಮ ತಂದೆಯವ್ರ ಹೆಸರು ದಸ್ಗೀರ್ ಸಾಬ್ ಅಂತ ಹೇಳ್ರಿ, ತಾಯಿಯವ್ರ ಹೆಸರು ರಿಯಾನ ಬೇಗಮ್ ಅಂತ ಹೇಳ್ರಿ.
ಹಾಂ ರೀ. ಮುತ್ಯಾರ, ಈಗ ನಿಮ್ಮಲ್ಲಿ ದೈವಿಕ ಶಕ್ತಿ ಇದೆ ಅಂತ ನಿಮ್ಗೆ ಗೊತ್ತಾಗಿದೆ ಇವಾಗ?
ನೋಡ್ರಿ, ನನಗೆ ಗೊತ್ತಾಗಿದ್ದತ್ತಂದ್ರೆ ನಾನು 16-17 ವಯಸ್ಸಿದ್ದಾಗ ಅವಾಗ ಗೊತ್ತಾಗಿದ್ರು ನನಗೆ ನನ್ನ ಬಳಿ ಇದ್ದಿದ್ದು.
ಹಾಂ ರೀ.
ನನಗೆ ಇಮಾಮ್ ಕಾಸಿಮ್ ಮೊಹರಂ ದೇವ್ರ ಸವಾರಿ ಬಂದ ತಕ್ಷಣ ಏನೇನು ಪವಾಡಗಳು ನಡ್ದಾವ ಊರಾಗ, ಅವತ್ತು ಹಿಡಿದು ನಮ್ಮ ಹೇಳಿಕೆಗಳು ಸ್ವಲ್ಪ ಸತ್ಯ ಆಗೋದು ಬಂದವಲ್ಲ, ಅದ್ರ ಕಾರಣದಿಂದ ಮುಂದುವರ್ಕೊತ ಬಂದರಿ.
ಹಾಂ ರೀ. ಮುತ್ಯಾರೆ, ತಾವು ಈ ಎಜುಕೇಷನ್ ಏನು ತಮ್ಮದು?
ನಮ್ಮ ನೋಡ್ರಿ ಎಜುಕೇಷನ್, ನಾ ಈಗ BSc nursing ಮಾಡ್ತಾ ಇರೋದು ರೀ.
ಹಾಂ ರೀ.
ಈಗ ನಮ್ಮದು ಥರ್ಡ್ ಇಯರ್. ಈಗ ನಾ ಆಳಂದಲ್ಲಿ ಎಜುಕೇಷನ್ ಮಾಡ್ತಾ ಇರೋದು. ನಂದು PCMB science second PUC ಇಲ್ಲಿ ಆಡಿ ಪಾಟೀಲ್ ಕಾಲೇಜಲ್ಲಿ ಮುಗಿಸೀನಿ ನಾನು.
ಹಾಂ ರೀ.
ಈಗ ಸದ್ಯದ ಪರಿಸ್ಥಿತಿ ಅಂದರೆ ಆಧ್ಯಾತ್ಮಿಕ ದಾರಿ ಮೇಲೆ ನಡೆಯತ್ತೀನಿ.
ತಾವು ಸೈನ್ಸ್ ಸ್ಟೂಡೆಂಟ್ ಆಗಿ ಆಧ್ಯಾತ್ಮ ಕಡೆ ವಾಲಿದ್ ಹೆಂಗೆ ರೀ?
ಅಂದ್ರೆ ಇದು ಹಿರಿಯರ್ ಹಿಡಿದು ಬಂದಿದ್ದೈತ್ರಿ. ನಮ್ಮ ಮುತ್ತೆಯವರು, ಮುತ್ತೆಯವ್ರ ತಂದೆಯವರು, ತಂದೆಯವ್ರಾದ್ಮೇಲೆ ನಾವು ಈ ಥರ ಬಂದಿದ್ದೈತ್ರಿ.
ಹಾಂ ರೀ.
ಇದು ಪರಂಪರವಾಗಿ ಬಂದಿದ್ದೈತ್ರಿ ಇದು.
ಹಾಂ ರೀ. ತಮ್ಮದೇ ಆದಂಥ ಒಂದು ಏನಾದರೂ ಪೀಠ ಇದು ಅನ್ನೋದ ರೀ?
ಅಲ್ಲ, ಪೀಠ ಅನ್ನೋದೇನಿಲ್ರಿ. ಈಗ ನಾರಾಯಣಪುರದಲ್ಲಿ ಒಂದು ಹಜರತ್ ಇಮಾಮ್ ಕಾಸಿಮ್ ದರ್ಗಾ ಅಂತ ಕಟ್ಟಿಸಿ ಈಗ ಮತ್ತೆ ಒಂದು ವರ್ಷ 2 ವರ್ಷ ಆಗಕ್ಕೆ ಬತ್ರಿ.
ಹಾಂ ರೀ.
ಈಗ ಜನಗಳು ಬರ್ತಾರೆ, ಭಕ್ತಾದಿಗಳು ಬರ್ತಾರ, ಮತ್ತು ಅವ್ರು ಕೆಲ ಕಷ್ಟ ನಷ್ಟಗಳು ಸಂಕಟಗಳು ಎಲ್ಲ ದೂರ ಆಗಕತ್ತಾವ. ಅದ್ರ ಕಾರಣದಿಂದ ನಡೆದರಿ ಸದ್ಯದ.
ಮತ್ತೆ ಈಗ ಸದ್ಯ ನೀವು ಫಾರ್ಚುನರ್ ಎಲ್ಲ ತೊಗೊಂಡು ತಿರುಗಾಡ್ತೀರಿ ಅಂತ ನಾವು ವಿಡಿಯೋಸ್ ಎಲ್ಲ ನೋಡಿದ್ದೇವೆ. ನಿಮ್ಮಲ್ಲಿ ಎಷ್ಟು ಕಾರ್ ಅವ ರೀ ಮತ್ತೆ?
ನನ್ನ ಬಳಿ ಕಾರ್ ಇದ್ದಿದ್ದು ಈಗ ನೀವು ಭಕ್ತರು ಬಂದು ಕೇಳ್ಬೋದಲ್ರಿ. ನನ್ನ ಬಳಿ ಯಾವುದೇ ಆದಂಥ ಒಂದು ಕಾರ್ ಇಲ್ರಿ.
ಹಾಂ ರೀ.
ಅದು ಹಳಿ ಕಾರ್ ಐತ್ರಿ, 2008 ಮಾಡಲ್ರಿ ಅದು ವರ್ಣ ಅಂತೇಳಿ.
ಹಾಂ ರೀ.
ಅದು ಒಂದೇ ಕಾರ್ ನನ್ನ ಬಲ್ಲಿ. ನಾವ್ ಅವ್ರಿಗೆ ಅದನ್ನ ಕಾರ್ ತೊಗೊಂಡಿಲ್ಲ ಬಿಟ್ಟಿಲ್ಲ. ಮಂದಿ ಏನು ಅನ್ಸ್ತಾರೆ, ನನ್ನ ಬಳಿ ಕಾರ್ ಆದತ್ ಅಂತ ತಿಳಿತದ್ರಿ ಮಂದಿ ಅದು ವಿಡಿಯೋದಾಗ ಬರ್ನ.
ಹಾಂ ರೀ. ಹಾಂ ರೀ.
ಈಗ ಭಕ್ತಾದಿಗಳು ಬಂದಿರ್ತಾರಲ್ರಿ, ಈಗ ಕುಂದ್ರಿ ಮತ್ತೆ ಅವ್ರ ಗಾಡಿಯಾಗ ಕುಂದಿರ್ತೀನಿ ಅಷ್ಟು. ನನ್ನ ಬಳಿ ಯಾವುದೇ ಥರದ ಗಾಡಿ ಇಲ್ಲ, ಗೋಡ ಇಲ್ಲ, ಏನಿಲ್ರಿ. ಖುಲ್ಲಾ ಇದೀನಿ ನಾವು, ನಿಸ್ವಾರ್ಥ ಸೇವೆ ರೀ ನನಗೆ.
ಹಾಂ. ಹಾಂ.
ಈ ಇತ್ತೀಚಿನ ದಿನದಾಗ ಡೋಂಗಿ ಬಾಬಾಗಳು ಅಲ್ಲಿ ಡೋಂಗಿ ಸ್ವಾಮಿಗಳು ಹೆಚ್ಚಿಗಾಗ್ಯಾರ.
ಅಲ್ರಿ, ಡೋಂಗಿ ಬಾಬಾಗಳು ಅಂತಾರಲ್ರಿ, ಈಗ ಎಲ್ಲರೂ ಅದೇ ಇರಲ್ರಿ.
ಹಾಂ ಹಾಂ
ಈಗ ಏನಂತಾರಲ್ಲ, ಎಲ್ಲ ಡಾಕ್ಟರ್ಗಳು ಜಾಲಿ ಇರಲ್ರಿ, ಒಂದೇ ಡಾಕ್ಟ್ರೇ ನಿಜವಾಗ ಡಾಕ್ಟರ್ ಇರ್ತಾರ್ರಿ.
ಹಾಂ ಹಾಂ
ಅಂದ್ರೆ ಅಲ್ಲಿ ಬಂದ ತಕ್ಷಣ ಡಾಕ್ಟರ್ ಬಳಿ ಕಮ್ಮಿ ಆತಲ್ಲ ಮುಂದೆ ನೋಡಿ ಮಾತಾಡ್ಬೇಕ್ರಿ, ಹೌದಲ್ರಿ?
ಹಾಂ
ಈ ಜನ ಅಂತಾರೆ, ಎಲ್ಲ ಮುತ್ಯಗಳು ಇದ್ದಾಗ ನಾನು ಅವನಂಗೆ ಅಂತ ಇವನು ಅಂತಾರೆ.
ಹಾಂ
ಬರಬೇಕು, ಬಂದ್ ನೋಡ್ಬೇಕು, ಮುಂದ್ ಮಾತಾಡ್ಬೇಕು, ಹೌದಲ್ರಿ?
ಹಾಂ
ನಂಬಲ್ಲಿ ಏನದ ಏನ್ ಬಿಟ್ಟದ, ನಂಬಲ್ಲಿ ಅಂತ ಶಕ್ತಿ ಅಲ್ಲ, ದೇವ್ರ ಬಲ್ಲಿ ಇದ್ದ ಶಕ್ತಿ ಹೇಳಿದ್ರು.
ಹಾಂ
ನಾನೇನು ಅವ್ನ ಪೂಜೆ ಮಾಡವ, ನಾ ಏನು ದೊಡ್ಡ ಇದೇನಿಲ್ಲ, ನಾ ಮುತ್ಯಾನ, ನಾ ಏನು ನನ್ನ ಬಲ್ಲಿ ಏನು ಮನ್ಯಾಗ ಒಂದ್ 4 ಅಂತಸ್ತು ಬಿಲ್ಡಿಂಗ್ ಅವೇನಿಲ್ಲ ನನ್ನ ಬಲ್ಲಿ.
ಹಾಂ ಹಾಂ
ಹೆಂಗತ್ರ ಬಂದ್ ನೋಡಿದ್ಮೇಲೆ ಮುಂದ್ ಮಾತಾಡ್ಬೇಕು.
ಹಾಂ. ಮತ್ತೆ ಈಗಾಗಲೇ ನಿಮ್ಮದು ಇನ್ಸ್ಟಾ ಆಗಲಿ ಸೋಷಿಯಲ್ ಮೀಡಿಯಾದಾಗ ಬಹಳಷ್ಟು ವಿಡಿಯೋಗಳು ವೈರಲ್ ಆಗ್ಯಾವ.
ಹಾ ಹಾ
ವಿಡಿಯೋ ವೈರಲ್ ಆದ್ರ ತಕ್ಷಣ ಅದ್ರ ತಳಗ ನೆಗೆಟಿವ್ ಕಮೆಂಟ್ಸ್ನು ವೈರಲ್ ಆಗಿಬಿಟ್ಟವ್ರಿ.
ಹೌದು ಹೌದು ಹೌದು
ಮುತ್ತೇನು ಏ ಡೋಂಗಿ ಮುತ್ತೆ ಹನ ಜನರ ಬಲ್ ರೊಕ್ಕ ಕೆತ್ತಾನ ಅಂತೇಳಿ.
ಹೌದು. ಹ್ಮ್ ಹ್ಮ್
ಮತ್ತೆ ಅಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅಂದ್ರ ಈಗ ಅವರು ಕಮೆಂಟ್ಸ್ ನೋಡ್ರೆ ನಾರೇ ಏನು ಮಾತಾಡಲ್ರಿ.
ಹಾಂ
ಬಂದ್ ಮುಂದ್ ನೋಡಿದಾಗ ಮೆಂಟಲಿ ಆಗಿ ನೋಡೋದೇ ಬೇರೆ, ಫಿಸಿಕಲ್ ಆಗಿ ನೋಡೋದೇ ಬೇರೆ.
ಹಾಂ
ನನ್ ಮುಂದ್ ಬಂದ್ ನಿಂತು ನೋಡಿದಾಗ ನಂದು ಏನದ ಏನ್ ಬಿಟ್ಟದ ಗೊತ್ತಾಗ್ತ.
ಹಾಂ
ಈಗ ಕೆಲವೊಂದ್ ಹೇಳ್ತಾರೆ ಒಟ್ಟು ಹೋಗ್ಯಾನ ಹಂಗಾನ ಅಂತೇಳಿ, ಮೊದಲು ಬಂದು ನೋಡಿ ಮುಂದ್ ವಿಚಾರ ಮಾಡಿ ಹೇಳ್ಬೇಕ್ರಿ.
ಹಾಂ.
ಹಾ
ಮತ್ತೆ ನಾ ಮೊನ್ನೆ ಒಂದು ಇದು ನೋಡಿದ್ರಿ ನಿಮ್ದೊಂದು ವಿಡಿಯೋ, ಭಕ್ತರು ಏನೋ ತೆಪ್ಸಿದ್ರು ಅಂದ್ರೆ ರಶೀದ್ ಮುತ್ತರು ಗಾಡಿಗೆ ಎಣ್ಣೆ ಹಾಕ್ಸಲ್ದೆ ನೀರ್ ಹಾಕಿ ಗಾಡಿ ನಡೆಸ್ತಾರಂತೇಳಿ.
ಏನ್ರಿ? ಹ್ಮ್ ಹಾ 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 ಹಾ.
ಅದೇ ಅದ್ರ ಬಗ್ಗೆ ಏನು?
ಅಂದ್ರ ಜನ ಏನಂತಾರ್ರಿ, ಹಂಗಿತ್ತು ಎಲ್ಲ ಪೆಟ್ರೋಲ್ ಪಂಪ್ ಬಂದ್ ಬೀಳ್ತಾವ ಅಂತ ಹೇಳ್ತಾರ ಜನ.
ಹಾಂ
ಹಂಗಿತ್ತು ನೀರ್ ಹಾಕಿ ನಡ್ಸೋದಿತ್ತಂದ್ರ ಎಲ್ಲ ಪೆಟ್ರೋಲ್ ಪಂಪ್ಗಳು ಬಂದ್ ಆತಾವ, ಬರೀ ನೀರ್ ಹಾಕಿ ನಡ್ಸ್ಲಿಕ್ಕೆ ಅಂತ ಹೇಳ್ತಾರೆ ಕೆಲವೊಂದ್ ಜನ ಹೇಳ್ತಾರೆ.
ಹಾಂ ಹಾಂ
ಅವು ಸಮಯ ಸಂದರ್ಭ ಇರ್ತಾವ ಅವಕ್ಕ.
ಹಾಂ.
ಹಂಗಾಟ ಸಂಶಯ ಇತ್ತಂದ್ರ ಓಪನ್ ಚಾಲೆಂಜ್ ಬಂದ್ ನೋಡಿದ ತಕ್ಷಣ ಮುಂದ್ ಮಾತಾಡ್ಲಿಕ್ಕೆ ಜನ, ಅದೇನಿಲ್ಲ, ಅದು ನನ್ ಗ್ಯಾರಂಟಿ.
ಅಂದ್ರೆ ನೀವು ಓಪನ್ ಚಾಲೆಂಜ್ ಕೊಡ್ತೀರಿ, ಯಾರಿಗೆ ಡೌಟ್ ಅದ ಬಂದು ನೀವು.
ಅದು ಓಪನ್ ಚಾಲೆಂಜ್ ಕೊಡ್ತೀನಿ, ಯಾರಿಗ್ ಡೌಟ್ ಅದು ಬಂದ್ ಮಾಡಬಹುದು.
ಹಾಂ
ಆದ್ರ ನೀ ಹೇಳಿದ ಟೈಮ್ದಾಗ ನಾ ಮಾಡಾಕ ನಾ ಡಂಬ್ರಾಟ ಏನಿಲ್ಲ, ಹೌದಾ?
ಹಾಂ ಹಾಂ
ಡಂಬ್ರಾಟ ಅಲ್ಲ ಅದು. ಸಮಯ ಸಂದರ್ಭ ದೇವ್ರದು ಯಾವಾಗ ಏನ್ ಬರ್ತದ ಅನ್ನೋದು ಗೊತ್ತಿರಲ್ಲ, ಹೌದಲ್ಲ?
ಹಾಂ ಹಾಂ
ಈಗ ನಮ್ಮಲ್ಲಿ ಶಕ್ತಿ ಇದ್ದಾಗ ನಾವು ತೋರಿಸ್ಬೋದು.
ಹಾಂ ಹಾಂ ಹಾಂ
ಕಂಟಿನ್ಯೂ ಮೊಬೈಲ್ದಾಗ ಚಾರ್ಜಿಂಗ್ ಇರಲ್ಲ, ಅದು ಖಾಲಿ ಆಗದೆ ಮೊಬೈಲ್ದಾಗ ಚಾರ್ಜಿಂಗ್, ಹೌದಾ? ಈ ಕಂಟಿನ್ಯೂ ಈಗ 100 ಐತಂದ್ರೆ ಡೈರೆಕ್ಟ್ ಅದು ಜೀರೋ ಆಗ್ಬಿಡೋದು ಕಂಟಿನ್ಯೂ ಯೂಸ್ ಮಾಡಿದೆ ಅಂದ್ರೆ, ಹೌದಾ?
ಹಾಂ
ಅದ್ರ ಕಾರಣದಿಂದ ಬರಬೇಕು, ಬಂದು ಮುಂದೆ ಮಾತಾಡ್ಬೇಕು.
ಹಾಂ ಹಾಂ.
ಅದು ಮುಂದೆ ನಾ ಮಾಡಿ ತೋರಿಸಿಲ್ಲ, ಅವಾಗ ನೀವು ನೀ ಕರೆ ಅನ್ನ ಇಲ್ಲ ಅನ್ನೋದು ಗೊತ್ತಾಗ್ತರಿ.
ರಶೀದ್ ಮುತ್ತೆ ಖರೇನಾ ಇಲ್ಲ ಗೊತ್ತ? ಹಾಂ.
ಅದು ಬಿಟ್ಟು ಏನಿಲ್ಲ.
ಮತ್ತೆ ಈಗಾಗಲೇ ತಮ್ಮದು ನರ್ಸಿಂಗ್ ಓದ್ಲತ್ತೀನಿ ಅಂತ ಹೇಳಿದ್ರಿ.
ಹ್ಮ್ ಹ್ಮ್
ನರ್ಸಿಂಗ್ ಕಂಪ್ಲೀಟ್ ಆದ್ಮೇಲೆ ತಾವೇನು ನರ್ಸಿಂಗ್ ಫೀಲ್ಡ್ನಾಗ ವರ್ಕ್ ಮಾಡ್ತಿರೋ ಅಥವಾ ನೀವು ಇದೇ?
ಹಾ ಅಲ್ಲ, ಎರಡು ಮಾಡ್ಬೇಕ್ರಿ. ಕಾಯಕವೇ ಕೈಲಾಸ ಅಂತಂದಂಗ ಇದು ಮುತ್ಯಾನ ಬಂದಾಗ ನನಗೇನ್ ಇದ್ರ ಮೇಲೆ ಪಗಾರನೂ ಇಲ್ಲ, ಏನಿದೆ ಇಲ್ಲ, ಹೌದಲ್ಲ?
ಹಾಂ ಹಾಂ
ಎರಡು ಮಾಡಬೇಕು. ಕಾಯಕವೇ ಕೈಲಾಸ ಅಂದ್ರಾಗ ಈಗ ನರ್ಸಿಂಗ್ ಫೀಲ್ಡ್ದಾಗ ಮಾಡಿದ್ರೆ ಏನ್ ಆತದ್ರ ಮೇಲೆ ಮನಿ ನಡೀತದ.
ಹಾಂ
ನಾ ಏನು ದೇವ್ರು ಹೇಳ್ತೀನ, ನಾನು ಬರೇ ಇದೇ ಹೇಳ್ಕೊ ತಿರುಗಾಡಿ ರೊಕ್ಕ ಗಿಕ್ಕ ಹುಚ್ಚ ಮನುಷ್ಯನೇ ಅಲ್ಲ ನಾನು.
ಹಾಂ
ನೀವು ಬಂದು ಕೇಳ್ಬಹುದು, ನನ್ನ ಬಾಯಿಲಿಂದ ಕೇಳೋದಕ್ಕಿಂತ ಮುಂಚೆ ಜನರ ಬಾಯಿಲಿಂದ ಕೇಳ್ರಿ.
ಹಾಂ
ನಾ ಹೇಳ್ತೀನಿ ರೊಕ್ಕ ಹುಚ್ಚಲ್ಲ ಅಂತೇಳಿ, ಮಂದಿ ಗೊತ್ತಿತ್ತಂದ್ರ ರೊಕ್ಕ ಹುಚ್ತೀನಂತಂದ್ರೆ ಅದು ಬಂದು ಕೇಳ್ರಲ್ಲ.
ಹಾಂ
ನಾ ರೊಕ್ಕ ಹುಚ್ಚಲ್ಲ, ಆರಾಮ್ಪುರ ಗ್ರಾಮಕ್ಕೆ ಬಂದು ಕೇಳ್ರಿ, ರೊಕ್ಕ ಗಿಕ್ಕ ತಗೋತೀನಿ ನನ್ನ ಜನರ ಬಲ್ಲಿ.
ಹಾಂ
ಈ ನರ್ಸಿಂಗ್ ಫೀಲ್ಡ್ ಎದಕ್ ಮಾಡಿನಂತ ನಾ ಎಜುಕೇಟೆಡ್ ಆಗಿರ್ಬೇಕು, ಎಜುಕೇಶನ್ ಇರಬೇಕು ಅಂತ ಮಾಡೀನಿ ನಾನು.
ಹಾಂ
ಜನ ಏನಂತಾರ, ಅನ್ಎಜುಕೇಟೆಡ್ ಅನ್ ಮಗ ಅಂತಾರ.
ಹಾಂ
ನೋಡಿ ನಾನು ಕೇಳಿನಿ, ಏ ಅನ್ಎಜುಕೇಟೆಡ್ ಅಂತ ಈ ಮಂದಿ ಎಲ್ಲ ಎಲ್ಲ ದೇವ್ರಿಗೆ ನಂಬ್ಯಾಡ್ದು. ಈಗ ಇದು ಗುಡಿ ಗುಂಡಾರ ದೇವಸ್ಥಾನಗಳು ಸುಮ್ ಮಾಡಿಲ್ರಿ ಇವೆಲ್ಲ.
ಹಾಂ
ಇದು ಭಯ ಅಂತ ಇರ್ಬೇಕಂತ ಮಾಡ್ರಿ ಎಲ್ಲ, ಈಗ ಭಯ ಇರ್ಬೇಕಂತ ಮಾಡ್ರಿ ಎಲ್ಲ.
ಹಾಂ.
ಎಲ್ಲ ಎಜುಕೇಶನ್ ಹೆಂಗತ್ತಂದ್ರೆ BSc nursing ನಾ ಕಂಟಿನ್ಯೂ ಇಡ್ತೀನಿ ರೀ.
ಹಾಂ.
ಇನ್ನೊಂದು ವರ್ಷ ಆದ್ಮೇಲೆ ಎಲ್ಲೇ ಡ್ಯೂಟಿ ಅದು ಮಾಡ್ಕೋತ ಮನೆ ಮಾಡ್ಕೋತ ಹೋಗ್ತೀನಿ ರೀ ನಾನು. ಇದ್ರ ಮೇಲೆ ನನಗೆ ಆಸೆ ಇಲ್ರಿ, ಅದು ಜನ ಸೇವೆ ಮಾಡ್ತೀನಿ ರೀ ಎಲ್ಲ.
ಈಗ ದಿನಾನು ಈಗ ನಮ್ಮಂತ ಭಕ್ತರಲ್ಲಿ ದಿನ ಬರ್ತಾರೆ, ನಿಮ್ಮ ಎಜುಕೇಶನ್ಗೆ ಇದು ತೊಂದರೆ ಆಗ್ಲಿಲ್ಲ ಏನ್ರಿ ಮತ್ತೆ?
ಎಜುಕೇಶನ್ ಹೆಂಗೆ ತೊಂದರೆ ಆಗ್ತಾರೆ, ನಾನು ಈಗ ಬೆಳಗ್ಗೆ ಗದಿ ಕೂತ 5ರ ಕೂತಿರ್ತೀನಿ ಗದಿ, ಮತ್ತು ಸಾಯಂಕಾಲ 6ರಿಂದ ಮತ್ತೆ ಎಜುಕೇಶನ್ ಓದ್ಕೋತ ಹೋಗ್ಬೇಕಲ್ರಿ.
ಹಾಂ ರೀ. ಹಾಂ ರೀ.
ಈಗ ನಾಳೆ ಹೋಮ್ವರ್ಕ್ಗೆ ಪೇಪರ್ ಅವ್ರಿ, ಈಗ ಬರಿಬೇಕ್ರಿ ಈಗ ಪೇಪರ್ ಹೋಗಿ.
ಹಾಂ ರೀ. ಹಾಂ ರೀ.
ಹಾಂ
ಇಲ್ಲ, ಈಗ ಓದಕ್ಕೆ ಪೇಪರ್ ಇರ್ಲಿಕ್ಕ ನಡಿ, ಕಾಲೇಜ್ ಹೋಗ್ಬೇಕ್ರಿ ನೀವು.
ಹಾಂ ಹ್ಞೂ ಹ್ಞೂ ಹೌದು.
ಕಾಲೇಜಿಗೆ ಯಾವಾಗ ಹೋಗ್ತೀರಿ?
ಕಾಲೇಜ್ ನೋಡ್ರಿ ಸರ, ನಂದು ಹೆಂಗೆ ಐತ್ರಿ ಅಂತಂದ್ರೆ ಇಲ್ಲಿ ಬಿಟ್ಟೆ ಅಂದ್ರ ಇಲ್ಲಿ ಜನರಿಗೆ ಪ್ರಾಬ್ಲಮ್ ರೀ.
ಹಾಂ ರೀ.
ಹೌದಾ?
ಹಾಂ ರೀ.
ಏ ಮುತ್ತೆ ನೋಡಪ್ಪ ಅರ್ಧಕ್ಕೆ ಬಿಟ್ಟು ಹೋದ ನೋಡಪ್ಪ ಅಂತ ಮಂದಿ ಅಂತಾರೆ.
ಹಾಂ ರೀ.
ಅಲ್ಲಿ ಏನು ಮಾಡೀನಿ, ಡೈರೆಕ್ಟ್ ತಿಂಗಳಿಗೊಮ್ಮೆ ಅದು ಹಿಂಗೆ ಹೋಗಿ ಅಲ್ಲಿದೇನು ನೋಟ್ಸ್ ಗಿಟ್ಸ್ ಏನಾಯ್ತು ಎಲ್ಲ ತಂದು ಓದೋದು ಮಾಡೋದು ಎಜುಕೇಶನ್ ಮಾಡ್ಕೊತ ಹೊಂಟೀನಿ ರೀ.
ಹಾಂ ರೀ.
ಅದು ಬಿಟ್ಟು ಏನಿಲ್ಲ ರೀ.
ನೀವು ಯಾವಾಗ ಭಕ್ತರಿಗೆ ಯಾವಾಗ ಸಿಗ್ತೀರಿ, ಎಲ್ಲಿ ಸಿಗ್ತೀರಿ ಮತ್ತೆ?
ನಾ ನೋಡ್ರಿ ನಾರಾಯಣಪುರ ಗ್ರಾಮದೊಳಗೆ ರೀ ಗುರುವಾರ ಮತ್ತು ಬೇಸ್ತಾರ, ಗುರುವಾರ ಬೇಸ್ತಾರ ಗುರುವಾರ ರೀ, ಸೋಮವಾರ ಮತ್ತು ಹಾಗೆ ಅಮಾವಾಸ್ಯೆ ದಿನ ಸಿಗ್ತೀನಿ ರೀ ನಾನು.
ಹಾಂ ರೀ. ಹಾಂ, ಗುರುವಾರ ಬೆಸ್ಟ್. ಇಲ್ಲ, ಹೇಳ್ರಿ ಹೇಳ್ರಿ. ಹಾಂ ರೀ. ಹಾಂ ರೀ. ಹಾಂ ರೀ.
ಯಾವಾಗಲೂ 24x7 ಅಲ್ಲೇ ಇರ್ತೀನಿ ರೀ.
3 ದಿನ ರೀ.
ಹ್ಞೂ.
ಖಾಲ್ಸಿ ಟೈಮ್ ಏನು?
ಖಾಲಿ ಟೈಮ್ದಾಗ ಅಂತಂದ್ರೆ ನೋಡ್ರಿ, ಈಗ ಮನೆ ಇರ್ತಾರೆ, ಈಗ ಮನ್ಯಾಗ ಎಲ್ಲರು ಬಂದ್ರಂದ್ರ ನಡೆಯಲ್ರಿ ಇಲ್ಲಿ.
ಹಾಂ ರೀ. ಹಾಂ ರೀ.
ಹೌದಲ್ಲ, ಅಲ್ಲೇ ಮಠದಾಗ ನೋಡಿ ಮಠದಾಗ ಕಳಿಸ್ತೀನಿ ರೀ ಎಲ್ಲರಿಗೆ.
ಅಂದ್ರೆ ಮನೆಗೇನು ಜಾಸ್ತಿ ಇದು ಮಾಡಲ್ಲ?
ಮನೆ ಏನು ಜಾಸ್ತಿ ಮಾಡಲ್ರಿ, ಮನ್ಯಾಗ ಏನು ಜಾಸ್ತಿ ಮಾಡಲ್ರಿ, ಅಲ್ಲೇ ದರ್ಗಾದಾಗಿ ನೋಡಿ ಕಳಿಸ್ತೀನಿ ಎಲ್ಲರು.
ಹಾಂ ರೀ. ಈಗ ಎಮರ್ಜೆನ್ಸಿ ಟೈಮಿಗೆ ಏನಾರು?
ಇಲ್ಲಿ ಎಮರ್ಜೆನ್ಸಿ ಟೈಮಿಗೆ ಸಾಯೋನಿ ಕೈ ಹಿಡಿಬೇಕಲ್ರಿ. ಎಮರ್ಜೆನ್ಸಿ ಟೈಮ್ದಾಗ ಯಾರೇ ಬಂದಿರ್ತಾರೆ, ಈಗ ಐನ್ ಟೈಮ್ದಾಗ ಏನೇ ಬಂದಿರ್ತಾರೆ ಈಗ ಸಮಸ್ಯೆ ಅಂತವ್ರಿಗೆ ನೋಡೇಬೇಕಲ್ರಿ ನಾನು.
ಹಾಂ ರೀ.
ಹಂಗಂದ್ರೆ ಹೆಂಗೆ?
ಅಂದ್ರೆ ದೇವ್ರೇ ನೀವು ಇಂಥ ಇಂಥ ಟೈಮ್ನಾಗೆ ಹೇಳ್ತೀನಿ ಅಂತ ರೂಲ್ಸ್ ಹಂಗೇನು?
ಹಂಗೇನಿಲ್ರಿ, ದೇವ್ರು ಹೇಳೋದೇ ಅಂತ ಏನಿಲ್ರಿ ಸರ. ಈಗ ಜನ ಏನ್ ಭಾವಿಸ್ತಾರೆ ಅಂತಂದ್ರ ಮುತ್ತಿನ ಬಲ್ಲಿ ಹೋದ್ರೆ ಕ್ಲಿಯರ್ ಆತಂತ ಭಾವಿಸ್ತಾರೆ, ತಲೆ ಕೂತಾರೆ.
ಹಾಂ ರೀ.
ಈಗ ನಾ ಯಾವಾಗ್ಲೂ ನೋಡ್ಬೇಕ್ರಿ ನಾವ್ರಿ.
ಹಾಂ ರೀ.
ಅವ್ರು ಯಾವಾಗ ರಾತ್ರಿ 12 ಬಂದ್ರೆ ನೋಡ್ಬೇಕು. ಇಲ್ರಿ ಮತ್ತೆ ನಾಳೆಗೆ ನಾ ಬೇಸ್ತರ ದಿನ ಮಠಕ್ಕೆ ಬರ್ತೀನಿ, ಮಠದಾಗ ನೋಡ್ಬೇಕು, ಅದೇನಿಲ್ಲ.
ಹಾಂ ಹಾಂ ರೀ.
ಹಾ, ಹಂಗದ್ರಿ.
ಈಗ ಸದ್ಯ ಹೇಳಿಕೆಲ್ಲ ಹೇಳತ್ತೀರಲ್ರಿ, ಮತ್ತೆ ಇದ್ರಲಿಂತ ಜನರಿಗೆ ಏನು ಸಂದೇಶ ಇದು ಮಾಡ್ಲತ್ತೀರಿ?
ಜನರಿಗೆ ಸಂದೇಶ ಅನ್ನಕ್ ನೋಡ್ರಿ, ಮೂಢನಂಬಿಕೆ ಅತಿಯಾಗಿ ನಂಬೇಡ ಅಂತ ಹೇಳ್ತೀನಿ ಅಷ್ಟೇ, ಬಿಟ್ಟು ಅದು ಬಿಟ್ಟು ಏನಿಲ್ರಿ.
ಹಾಂ ರೀ.
ಈಗ ಮೂಢನಂಬಿಕೆ ಹೆಂಗದತ್ತಂದ್ರಿ, ಬರೇ ಒಂದ್ ತಾಯ್ತ ಕಟ್ಟನ ಮುತ್ತಿನ ಬಲ್ಲಿ ಬಂದು ಲಕ್ಷಣ ಗಟ್ಲೆ ರೊಕ್ಕ ಬೀಳ್ತಾವ, ಅದೆಲ್ಲ ಸುಳ್ಳ್ರಿ ಅದು.
ಹಾಂ ರೀ.
ಅದೆಲ್ಲ ನಾವು ದುಡ್ದಾಗ ನಮ್ಮ ಹೊಟ್ಟೆ ತುಂಬ್ತಾರೆ. ಜನ ಏನ್ ತಿಳ್ಕೊತಾರಿ, ಮುತ್ತಿನ ಬಲ್ಲಿ ಹೋದಾಗ ಏನ್ ಆತತ್ತು ಕೆಲಸ ಏನ್ ಆಗಲ್ರಿ. ನಾವು ದುಡಿಬೇಕು, ನಾವು ಉಣ್ಬೇಕು, ಕಾಯಕವೇ ಕೈಲಾಸ ಅನ್ಬೇಕ್ರಿ.
ಹಾಂ ರೀ. ಹಾಂ ರೀ.
ಅದು ಬಿಟ್ಟು ನಾವೇನು ಮಾಡ್ಲಾರ್ದೆ ನಮ್ಗೆ ಸಿಗೋಂದ್ರ ಸಿಗಲ್ರಿ. ಹೌದಲ್ರಿ?
ಅದಕ್ಕೆ ಹಾಂ ರೀ.
ಈಗ ನಮ್ಮಲ್ಲಿ ಬರ್ತಾರೆ, ಈಗ ಮಕ್ಳ ಕಾಲ ಸಮಸ್ಯೆ ಕಾಲ ಬರ್ತಾರ, ಕೆಲವೊಂದು ಬಂಜತನ ಇರ್ತದ, ಏನೇ ಸಮಸ್ಯೆಗಳು ಸ್ವಲ್ಪ ಮನಿ ಪ್ರಾಬ್ಲಮ್ ಅದಿದ್ದು ಅಂದ್ರೆ ಬಂದ್ರಂತ ಎಲ್ಲ ಪರಿಹಾರ ಆಗ್ಯಾವ್ರಿ.
ಹಾಂ ರೀ.
ಎಲ್ಲ ದೇವ್ರ ಸಮಸ್ಯೆ ಮೇಲೆ ಅವ್ರ ಮಾನಸಿಕ ರೀ, ಮಾನಸಿಕ ಯಾವ್ದು ಗುಳಿಗೆ ಬರಲ್ರಿ.
ಹಾಂ ರೀ.